ಸ್ನೇಹಿತರೆ, ಯಶೋಧ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಮಹಾಭಾರತ ಕಥಾಮೃತ ಮುಂದುವರಿದ ಭಾಗ ನೋಡೋಣ ಬನ್ನಿ. ದೇವತೆಗಳಿಗೆ ದಿಕ್ಕು ತೋರದಾಯಿತು. ಅವರು ಮತ್ತೆ ಬ್ರಹ್ಮನ ಬಳಿಗೆ ಓಡಿದರು. ದಾರಿ ತೋರಿ ಎಂದು ಬ್ರಹ್ಮನನ್ನು ಬೇಡಿಕೊಂಡರು. ಸಮುದ್ರವು ಮತ್ತೆ ಜಲರಾಶಿಯಿಂದ ಶ್ರೀಮಂತಗೊಳ್ಳಲು ಬಹಳ ಕಾಲ ಹಿಡಿಯುವುದು. ಕೊನೆಯಲ್ಲಿ ಭಗೀರಥ ಮಹಾರಾಜನು ಸಮುದ್ರಕ್ಕೆ ಮತ್ತೆ ನೀರನ್ನು ತಂದುಕೊಡುವನು ಎಂದು ಬ್ರಹ್ಮನು ನುಡಿದನು. ಭಗೀರಥನು ಸಮುದ್ರಕ್ಕೆ ಜಲಪೂರಣ ಹೇಗೆ ಮಾಡಿರಬಹುದು ಎನ್ನುವ ಉಸಿರು ನಿಲ್ಲುವಂತೆ ಮಾಡುವ ಕಥೆಯನ್ನು ಕೇಳುವ ಕುತೂಹಲ ಉಂಟಾಯಿತು ಯುಧಿಷ್ಠಿರನಿಗೆ. ಲೋಮಶ ಋಷಿಗಳು ಕಥೆಯನ್ನು ಮುಂದುವರಿಸಿದರು. ಒಂದು ಕಾಲದಲ್ಲಿ ಸಗರನೆಂಬ ದೊರೆಯಿದ್ದ. ಅವನು ಇಕ್ಷ್ವಾಕು ವಂಶದಲ್ಲಿ ಜನಿಸಿದವನು. ಬಹಳ ಪ್ರಬಲನಾದ ದೊರೆ. ನೋಡಲು ಬಲು ಸುಂದರನಾಗಿದ್ದ. ಅವನಿಗೆ ಇಬ್ಬರು ಪತ್ನಿಯರು. ಆದರೆ ಅವನಿಗೆ ಸಂತಾನವಿರಲಿಲ್ಲ. ಸಗರ ಪತ್ನಿಯರೊಡಗೂಡಿ ಕೈಲಾಸ ಪರ್ವತಕ್ಕೆ ಹೋಗಿ ಮಹಾದೇವನನ್ನು ಒಲಿಸಿಕೊಳ್ಳಲು ಕಠಿಣವಾದ ವ್ರತ, ತಪಸ್ಸು ಮೊದಲಾದವುಗಳನ್ನು ಆಚರಿಸಿದನು. ಸಗರನ ಭಕ್ತಿಯನ್ನು ಮೆಚ್ಚಿಕೊಂಡ ಶಿವನು ಕೊನೆಗೆ ಪ್ರತ್ಯಕ್ಷನಾದನು. ಕಾಲಿಗೆರಗಿದ ಸಗರನಿಗೆ ಮಹಾದೇವನು, ಮಹಾರಾಜ, ನಿನ್ನ ಪತ್ನಿಯರಲ್ಲಿ ಒಬ್ಬಳು 60,000 ಪುತ್ರರಿಗೆ ಜನ್ಮ ಕೊಡುವಳು. ಆ ಪುತ್ರರು ಪ್ರಬಲರಾಗಿರುವರು, ಆದರೆ ದುರಹಂಕಾರಿಗಳಾಗಿರುವರು. ಇನ್ನೊಬ್ಬ ಪತ್ನಿ ಒಬ್ಬ ಪುತ್ರನಿಗೆ ಜನ್ಮ ಕೊಡುವಳು. ಆ ಪುತ್ರನು ಪ್ರಬಲನಾಗಿರುವನು ಹಾಗೂ ತಾನು ಹುಟ್ಟಿದ ವಂಶಕ್ಕೆ ಅಪಾರ ಕೀರ್ತಿಯನ್ನು ತರುವನು ಎಂದು ಆಶೀರ್ವದಿಸಿದನು. ಕಾಲಾಂತರದಲ್ಲಿ ಮೊದಲನೇ ಹೆಂಡತಿ ಗರ್ಭಧರಿಸಿ ನವಮಾಸ ಕಳೆದ ನಂತರ ಸೋರೆ ಬುರುಡೆಯಂಥ ವಸ್ತುವಿಗೆ ಜನ್ಮವಿತ್ತಳು. ಎರಡನೇ ಪತ್ನಿಯು ಗರ್ಭಧರಿಸಿ ಸುಂದರವಾದ ಒಂದು ಗಂಡು ಶಿಶುವಿಗೆ ಜನ್ಮವಿತ್ತಳು. ಮೊದಲನೆಯ ಪತ್ನಿಯ ಪ್ರಸವದ ಸುದ್ದಿ ಕೇಳಿ ಸಗರ ರಾಜನಿಗೆ ಬೇಸರ ವಿಸ್ಮಯಗಳಾದವು. ಆ ಸೋರೆ ಬುರುಡೆಯನ್ನು ಎಸೆದು ಬಿಡಿ ಎಂದು ರಾಜ ಆಜ್ಞೆ ಮಾಡಲಿದ್ದ. ಅಷ್ಟರಲ್ಲಿ ನಭೋಮಂಡಲದಿಂದ ಹೀಗೊಂದು ವಾಣಿ ಕೇಳಿಸಿತು. ಮಹಾರಾಜ, ಎಚ್ಚರಿಕೆಯಿಂದ ಸೋರೆ ಬುರುಡೆಯನ್ನು ಎರಡು ಹೋಳು ಮಾಡಿ ಅದರೊಳಗಿನ ಬೀಜವನ್ನು ಜೋಪಾನವಾಗಿ ಕಾಪಾಡು. ಒಂದೊಂದು ಬೀಜವನ್ನು ಒಂದೊಂದು ಘೃತ ತುಂಬಿದ ಪಾತ್ರೆಯಲ್ಲಿ ಹೂತಿಡು. ಸ್ವಲ್ಪ ಕಾಲಾನಂತರ ಆ ಪಾತ್ರೆಗಳಿಂದ 60,000 ಪುತ್ರರು ಹೊರಹೊಮ್ಮುವರು. ಸಗರ ರಾಜನು ಅಶರೀರವಾಣಿ ಹೇಳಿದಂತೆ ನಡೆದುಕೊಂಡನು. ಸ್ವಲ್ಪ ಕಾಲದಲ್ಲಿ ಘೃತದ ಪಾತ್ರೆಗಳಿಂದ 60,000 ಪುತ್ರರು ಎದ್ದು ಬಂದರು. ಪುತ್ರರು ತುಂಬ ಬಲಿಷ್ಠರಾಗಿದ್ದು ಗಗನದಲ್ಲಿ ಪ್ರಯಾಣ ಮಾಡಬಲ್ಲವರಾಗಿದ್ದರು. ಅವರು ಮನುಷ್ಯರಾದಿಯಾಗಿ ಎಲ್ಲ ಪ್ರಾಣಿ ಪಕ್ಷಿಗಳಿಗೆ ಕಾಟ ಕೊಡುತ್ತಿದ್ದರು.
ಇವರ ಕಾಟವನ್ನು ತಾಳಲಾಗದೆ ದೇವತೆಗಳು ಬ್ರಹ್ಮನ ಬಳಿಗೆ ಹೋದರು. ತನ್ನ ಅಂತರ್ಬೋಧೆಯಿಂದ ಭವಿಷ್ಯಜ್ಞಾನ ಹೊಂದಿದ್ದ ಬ್ರಹ್ಮನು ಸ್ವಲ್ಪ ಕಾಲದಲ್ಲೇ ಈ ದುಷ್ಟ ರಾಜಪುತ್ರರು ಅಸುನೀಗುವರೆಂದು ತಿಳಿಸಿದನು. ಸಗರ ಚಕ್ರವರ್ತಿಯು ಅಶ್ವಮೇಧ ಯಾಗ ಮಾಡಲು ತೀರ್ಮಾನಿಸಿದನು. ಯಾಗದ ಕುದುರೆಯನ್ನು ಸಂಚಾರಕ್ಕೆ ಬಿಟ್ಟನು. ಅವನ 60,000 ಪುತ್ರರು ಯಾಗದ ಕುದುರೆಯ ರಕ್ಷಣೆಗಾಗಿ ಅದರ ಹಿಂದೆ ಹೊರಟರು. ಕುದುರೆಯು ಸಂಚರಿಸುತ್ತಾ ಬತ್ತಿ ಹೋಗಿದ್ದ ಸಮುದ್ರದ ಸಮೀಪ ಬಂತು. ಒಣಗಿದ ಸಮುದ್ರದ ಬಳಿ ಕುದುರೆಯು ಇದ್ದಕ್ಕಿದ್ದಂತೆ ಅದೃಶ್ಯವಾಯಿತು. ಇದನ್ನು ಕಂಡು ರಾಜಕುಮಾರರಿಗೆ ದಿಗ್ಭ್ರಮೆಯಾಯಿತು. ದುಗುಡದಿಂದ ಅವರು ರಾಜಧಾನಿಗೆ ಹಿಂದಿರುಗಿ ಬಂದು ತಂದೆಗೆ ನಡೆದುದನ್ನು ವರದಿ ಮಾಡಿದರು. ಯಾರೋ ಕುದುರೆಯನ್ನು ಕಟ್ಟಿಹಾಕಿರಬೇಕೆಂದು ಸಗರಪುತ್ರರು ತೀರ್ಮಾನಿಸಿದ್ದರು. ಆದರೆ ಸಗರ ಚಕ್ರವರ್ತಿಯು ಇದನ್ನು ಒಪ್ಪಲಿಲ್ಲ. ಯಾಗವನ್ನು ಪ್ರಾರಂಭ ಮಾಡಿದ ನಂತರ ಅದನ್ನು ನಿಲ್ಲಿಸುವಂತಿರಲಿಲ್ಲ. ಯಾಗವನ್ನು ಪೂರ್ಣಗೊಳಿಸಲೇಬೇಕು. ಹೀಗಾಗಿ ಸಗರನು ಪ್ರಪಂಚದ ಎಲ್ಲೆಡೆ ಹೋಗಿ ಕುದುರೆಯನ್ನು ಹುಡುಕುವಂತೆ ಪುತ್ರರಿಗೆ ಆಜ್ಞೆ ಮಾಡಿದನು. ಕುದುರೆಯನ್ನು ಪತ್ತೆ ಮಾಡಲೇಬೇಕಿತ್ತು, ಅನ್ಯ ಮಾರ್ಗವಿರಲಿಲ್ಲ. ರಾಜಕುವರರು ಪ್ರಪಂಚದ ಮೂಲೆ ಮೂಲೆಗಳಲ್ಲಿ ಕುದುರೆ ಹುಡುಕಾಡಿದರು. ಕುದುರೆ ಸಿಗಲಿಲ್ಲ. ರಾಜಧಾನಿಗೆ ಹಿಂದಿರುಗಿ ಕುದುರೆ ಸಿಗಲಿಲ್ಲವೆಂದು ರಾಜನಿಗೆ ತಿಳಿಸಿದರು. ಸಗರನಿಗೆ ಕೋಪ ಬಂತು. ಹೋಗಿ ಮತ್ತೆ ಹುಡುಕಿ, ಕುದುರೆಯಿಲ್ಲದೆ ಹಿಂದಿರುಗಿ ಬರಬೇಡಿ ಎಂದು ಕಟ್ಟಾಜ್ಞೆ ಮಾಡಿದನು. 60,000 ರಾಜಕುಮಾರರು ಕುದುರೆಯನ್ನು ಹುಡುಕುತ್ತಾ ಮತ್ತೆ ಒಣಗಿದ್ದ ಸಮುದ್ರದ ಬಳಿ ಬಂದರು. ಸಮುದ್ರವನ್ನೆಲ್ಲ ಅಂಗುಲಂಗುಲ ಹುಡುಕಾಡಿದರು. ಹುಡುಕುತ್ತಿದ್ದಾಗ ಒಂದು ಸ್ಥಳದಲ್ಲಿ ಡೊಗರು ಕಾಣಿಸಿತು. ರಾಜಕುವರರು ಹಾರೆ, ಗಡಾರೆ, ಗುದ್ದಲಿ, ಸನಿಕೆಗಳನ್ನು ತಂದು ಅದನ್ನು ಅಗೆಯಲಾರಂಭಿಸಿದರು. ಅಗೆದರು, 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 ಒಂದೇ ಸಮನೆ ಅಗೆದರು. ಇವರ ಅಗೆತದಿಂದ ಹತ್ತಿರದಲ್ಲಿದ್ದ ಜನರಿಗೆ, ಪ್ರಾಣಿ ಪಕ್ಷಿಗಳಿಗೆ ಬದುಕು ದುಸ್ತರವಾಯಿತು. ಸಾವಿರಾರು ಮಂದಿ ಮನುಷ್ಯರು ಸತ್ತರು. ಸಾವಿರಾರು ಪ್ರಾಣಿಗಳು ಸತ್ತು ಬಿದ್ದವು. ಸಾವಿರಾರು ಮಂದಿ ಅಂಗಹೀನರಾದರು. ರಾಜಕುವರರು ಸಿಕ್ಕ ಸಿಕ್ಕ ಜನರ ಶಿರಚ್ಛೇದನ ಮಾಡಿದರು. ಆದರೆ ಕುದುರೆಯು ಮಾತ್ರ ಸಿಗಲಿಲ್ಲ. ಅಗೆಯುತ್ತಾ ಅಗೆಯುತ್ತಾ ಅವರು ಪಾತಾಳಕ್ಕೆ ಬಂದಿದ್ದರು. ಅಲ್ಲಿ ಅವರಿಗೆ ಯಾಗದ ಕುದುರೆ ಕಾಣಿಸಿತು. ಅಲ್ಲೇ ಅವರು ತಪಸ್ಸಿನಲ್ಲಿ ಮಗ್ನನಾಗಿದ್ದ ಋಷಿಯೊಬ್ಬನನ್ನು ಕಂಡರು. ಅವನು ಕಪಿಲ. ತಪಸ್ಸಿನಿಂದಾಗಿ ಪ್ರಪಂಚದಿಂದಲೇ ದೂರವಾಗಿದ್ದ.
ಕುದುರೆಯು ಸಿಕ್ಕಿತು, ಕಳ್ಳನು ಸಿಕ್ಕ ಎಂದು ಸಗರಪುತ್ರರು ಪುಳಕಿತರಾದರು. ಹರ್ಷೋದ್ಗಾರ ಮಾಡುತ್ತಾ ಕೇಕೆ ಹಾಕುತ್ತಾ ರಾಜಕುವರರು ಕುದುರೆಯನ್ನು ಹಿಡಿಯಲು ಹೋದರು. ಇವರ ಗದ್ದಲದಿಂದ ಕಪಿಲ ಮುನಿಯ ತಪೋಭಂಗವಾಗಿ ಅವನಿಗೆ ಕೋಪ ಬಂತು. ಕಪಿಲನು ಕಣ್ಣುಗಳನ್ನು ತೆರೆದ. ಅದರಿಂದ ಜ್ವಾಲಾಮುಖಿಯನ್ನು ಹರಿಸಿದ. ಈ ಬೆಂಕಿಯಿಂದ ರಾಜಕುವರರು ಸುಟ್ಟು ಭಸ್ಮವಾದರು. ಮಹರ್ಷಿ ನಾರದರು ಈ ಭಯಂಕರ ಘಟನೆಗಳಿಗೆ ಸಾಕ್ಷಿಯಾಗಿದ್ದರು. ಅವರು ಸಗರನಿಗೆ ನಡೆದುದೆಲ್ಲವನ್ನು ವರದಿ ಮಾಡಿದರು. ಚಕ್ರವರ್ತಿಗೆ ದುಃಖವಾಯಿತು. ಅದೇ ವೇಳೆಗೆ ಶಿವನ ವಚನಗಳು ನೆನಪಾಗಿ ಎಲ್ಲವೂ ಪೂರ್ವ ನಿಶ್ಚಿತ ಎಂದು ಸಮಾಧಾನ ಮಾಡಿಕೊಂಡ. ಸಗರನು ಮೊಮ್ಮಗನಾದ ಅಂಶುಮಂತನನ್ನು ಕರೆದು ಈ ರೀತಿ ಹೇಳಿದನು. ಮಗು, ನನ್ನ 60,000 ಪುತ್ರರು ಸುಟ್ಟು ಭಸ್ಮವಾದರೆಂಬ ಹೃದಯ ವಿದ್ರಾವಕ ಸುದ್ದಿಯನ್ನು ಇದೇ ತಾನೇ ನಾರದರಿಂದ ಕೇಳಿದೆ. ನಾನೇ ನಿನ್ನ ತಂದೆ ಅಸಮಂಜನನ್ನು ಪ್ರಜೆಗಳ ಹಿತರಕ್ಷಣೆಯ ಸಲುವಾಗಿ ಗಡೀಪಾರು ಮಾಡಿದ್ದೆ. ತಂದೆಯು ಮಗನನ್ನು ಗಡೀಪಾರು ಮಾಡಿದ ಪ್ರಸ್ತಾಪ ಧರ್ಮಜನಲ್ಲಿ ಕುತೂಹಲ ಉಂಟುಮಾಡಿತು. ಮುನಿವರ್ಯರೇ, ತಂದೆಯೇ ಮಗನನ್ನು ಗಡೀಪಾರು ಮಾಡಿದ್ದೇಕೆ ಎಂದು ಕೇಳಿದನು. ಲೋಮಶ ಋಷಿಗಳು ಹೇಳಿದರು, ಯುಧಿಷ್ಠಿರ, ಸಗರನ ಮೊದಲ ಪತ್ನಿ 60,000 ಪುತ್ರರನ್ನು, ಎರಡನೆಯ ಪತ್ನಿ ಒಬ್ಬ ಪುತ್ರನನ್ನು ಹಡೆದ ಸಂಗತಿ ತಿಳಿಸಿದ್ದೆನಷ್ಟೆ. ಅಸಮಂಜ ಎನ್ನುವವನು ಎರಡನೇ ಹೆಂಡತಿಯ ಮಗ. ಅಸಮಂಜನಲ್ಲಿ ಒಂದು ಮಾರಕ ಪ್ರವೃತ್ತಿಯಿತ್ತು. ಅವನು ತನ್ನ ಕಣ್ಣಿಗೆ ಬಿದ್ದ ಮಕ್ಕಳನ್ನು ಕತ್ತು ಹಿಸುಕಿ ಕೊಂದು ಬಿಡುತ್ತಿದ್ದ. ಸ್ವಲ್ಪ ಕಾಲ ಪ್ರಜೆಗಳು ರಾಜಕುಮಾರನ ಈ ಪ್ರವೃತ್ತಿಯನ್ನು ಸಹಿಸಿಕೊಂಡರು. ಹಸುಳೆಗಳ ಹತ್ಯಾಕಾಂಡ ಮುಂದುವರೆದಂತೆ ಅವರಿಂದ ಇನ್ನೂ ಹೆಚ್ಚು ಕಾಲ ಸಹಿಸಿಕೊಳ್ಳಲಾಗಲಿಲ್ಲ. ಈ ರಾಕ್ಷಸ ಅಸಮಂಜನಿಂದ ನಮ್ಮನ್ನು ಕಾಪಾಡಿ ಎಂದು ಸಗರ ಚಕ್ರವರ್ತಿಯ ಮೊರೆ ಹೋದರು. ಇದನ್ನು ಕೇಳಿ ಸಗರನಿಗೆ ಅತೀವ ದುಃಖವಾಯಿತು. ಕೊನೆಗೆ ಪ್ರಜೆಗಳ ಯೋಗಕ್ಷೇಮವೇ ತನ್ನ ಪರಮ ಕರ್ತವ್ಯವೆಂದು ನಿರ್ಧರಿಸಿದ ಸಗರನು ಅಸಮಂಜನನ್ನು ತನ್ನ ಸಾಮ್ರಾಜ್ಯದಿಂದ ಹೊರದೂಡುವಂತೆ ಮಂತ್ರಿಗಳಿಗೆ ಆಜ್ಞೆ ಮಾಡಿದ. ಹೀಗೆ ಅಸಮಂಜನ ವೃತ್ತಾಂತವನ್ನು ಹೇಳಿದ ಲೋಮಶರು ಮರಳಿ 60,000 ರಾಜಪುತ್ರರ ಗತಿ ಏನಾಯಿತು ಎನ್ನುವುದನ್ನು ಹೇಳತೊಡಗಿದರು. ಮೊಮ್ಮಗ ಅಂಶುಮಂತನನ್ನು ಕರೆಸಿಕೊಂಡ ಸಗರ ಚಕ್ರವರ್ತಿಯು ಯಾಗದ ಕುದುರೆಯನ್ನು ಹುಡುಕಿ ತರುವಂತೆ ಹೇಳಿದನು. ಎಷ್ಟೇ ದುಃಖವಾಗಿದ್ದರೂ ಸಗರನು ಪ್ರಾರಂಭಿಸಿದ ಯಾಗವನ್ನು ಮುಗಿಸಬೇಕಿತ್ತು. ಯುವಕ ಅಂಶುಮಂತನು ಪಾತಾಳ ಲೋಕಕ್ಕೆ ಬಂದನು. ಅಲ್ಲಿ ಕುದುರೆಯನ್ನು ಕಪಿಲ ಮುನಿಗಳನ್ನು ಕಂಡನು. ಮುನಿಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ತಾನು ಬಂದಿರುವ ಉದ್ದೇಶವನ್ನು ತಿಳಿಸಿದನು.
ಕಪಿಲರಿಗೆ ಸಂತೋಷವಾಯಿತು. ಅವರು ಹೇಳಿದರು, ಅಂಶುಮಂತ, ಏನು ವರ ಬೇಕೋ ಕೇಳು. ಅಂಶುಮಂತ ವಿನಯಪೂರ್ವಕವಾಗಿ ನುಡಿದ, ಮಹರ್ಷಿಗಳೇ, ಈ ಕುದುರೆಯನ್ನು ಒಯ್ಯಲು ಅನುಮತಿ ಕೊಡಿ. ಒಯ್ದರೆ ಯಾಗ ಪೂರ್ಣವಾಗುತ್ತದೆ ಹಾಗೂ 60,000 ರಾಜಕುಮಾರರಿಗೆ ಮೋಕ್ಷವನ್ನು ಕರುಣಿಸಿ. ಕಪಿಲರು ಅನುಗ್ರಹಿಸಿದರು. ಮಗು, ನಿನ್ನ ಪ್ರಾರ್ಥನೆಯನ್ನು ಈಡೇರಿಸುವೆನು. ನೀನು ಸಹಿಷ್ಣು, ಧರ್ಮಾತ್ಮ, ಸತ್ಯವಂತ. ರಾಜಕುಮಾರರ ಮೋಕ್ಷಕ್ಕೆ ನೀನು ಕಾರಣ ಪುರುಷ. ನಿನ್ನ ಮೊಮ್ಮಗ ಕಠೋರವಾದ ತಪಸ್ಸನ್ನು ಮಾಡಿ ಈಶ್ವರನನ್ನು ಒಲಿಸಿಕೊಳ್ಳುವನು. ಮೂರು ಭಾಗಗಳಾಗಿ ಹರಿಯುವ ಗಂಗೆಯನ್ನು ಸ್ವರ್ಗದಿಂದ ಭೂಲೋಕಕ್ಕೆ ತರುವನು. ಕುದುರೆಯನ್ನು ಕರೆದುಕೊಂಡು ಹೋಗು. ಯಾಗವನ್ನು ಮುಗಿಸಿ ಸುದೈವ ಸದಾಕಾಲ ನಿನ್ನನ್ನು ರಕ್ಷಿಸಲಿ. ಅಂಶುಮಂತನು ಮತ್ತೊಮ್ಮೆ ಕಪಿಲ ಮುನಿಗಳಿಗೆ ನಮಸ್ಕರಿಸಿ ಯಾಗದ ಅಶ್ವವನ್ನು ಭೂಲೋಕಕ್ಕೆ ತಂದನು. ಅಶ್ವಮೇಧ ಯಾಗವು ಮುಗಿಯಿತು. ಕಾಲಕ್ರಮದಲ್ಲಿ ಅಂಶುಮಂತನು ಸಗರ ಚಕ್ರವರ್ತಿಯ ಉತ್ತರಾಧಿಕಾರಿಯಾದನು. ಅಂಶುಮಂತನ ಮಗ ದಿಲೀಪ. ದಿಲೀಪನು ತಂದೆಯ ನಂತರ ಚಕ್ರವರ್ತಿಯ ಪದವಿಗೇರಿದ. ದಿಲೀಪನು ತನ್ನ ತಾತಂದಿರುಗಳಿಗೆ ಒದಗಿದ ದುರ್ಗತಿಯನ್ನು ಕುರಿತು ವ್ಯಥೆಪಡುತ್ತಿದ್ದನು. ಗಂಗೆಯನ್ನು ಸ್ವರ್ಗದಿಂದ ಧರೆಗೆ ತರಲು ಅವನು ತಪಸ್ಸು ಮಾಡಿದ. ಆದರೆ ಅದರಲ್ಲಿ ಸಫಲನಾಗಲಿಲ್ಲ. ದಿಲೀಪನ ಮಗ ಭಗೀರಥ ತಂದೆಯ ನಂತರ ಸಿಂಹಾಸನವೇರಿದ. ಭಗೀರಥ ಧರ್ಮಿಷ್ಠ, ಸತ್ಯವಂತ, ಪ್ರಜಾನುರಾಗಿಯಾಗಿದ್ದ. ಪ್ರಜೆಗಳು ಅವನನ್ನು ಹಾಡಿ ಹೊಗಳುತ್ತಿದ್ದರು. ತನ್ನ 60,000 ಮುತ್ತಾತಂದಿರಿಗೆ ಸದ್ಗತಿ ಕಾಣಿಸಲು ಅವನು ತಪಸ್ಸು ಮಾಡಿದ. ಭಗೀರಥನು ಹಿಮಾಲಯಕ್ಕೆ ಹೋಗಿ ತಪಸ್ಸು ಮಾಡಿದ. ಹಿಮಾಲಯದಲ್ಲಿ ಅಸಂಖ್ಯಾತ ಗಿರಿಶೃಂಗಗಳು ಪರ್ವತರಾಜನೊಂದಿಗೆ ಸ್ಪರ್ಧಿಸುತ್ತಿರುವಂತೆ, ಸ್ವರ್ಗವನ್ನೇ ಸ್ಪರ್ಶಿಸುತ್ತಿರುವಂತೆ ಗೋಚರಿಸುತ್ತಿದ್ದವು. ಅಸಂಖ್ಯಾತ ಪ್ರಾಣಿಗಳು, ಪಕ್ಷಿ ಸಂಕುಲಗಳಿಗೆ ಹಿಮಾಲಯವು ತವರುಮನೆಯಾಗಿತ್ತು. ಭಗೀರಥನು ಹಿಮಾಲಯದಲ್ಲಿ ಗೆಡ್ಡೆಗೆಣಸು ನೀರುಗಳಿಂದಲೇ ಜೀವ ಪೋಷಣೆ ಮಾಡುತ್ತಾ 1000 ವರ್ಷಗಳ ಕಾಲ ತಪಸ್ಸು ಮಾಡಿದನು. ಪವಿತ್ರ ಗಂಗೆಗೆ ಪ್ರಾರ್ಥನೆ ಸಲ್ಲಿಸುತ್ತಾ ಗಂಗಾದೇವಿಗೆ ಭಗೀರಥನ ತಪಸ್ಸನ್ನು ಕಂಡು ಮನಸ್ಸು ಪ್ರಸನ್ನವಾಯಿತು. ಭಗೀರಥನ ಮುಂದೆ ಪ್ರತ್ಯಕ್ಷಳಾಗಿ ಗಂಗೆ ಕೇಳಿದಳು, ಮಹಾರಾಜ, ನಿನ್ನ ಆಸೆಯಾದರೂ ಏನು? ಭಗೀರಥನು ಉತ್ತರಿಸಿದನು, ಮಹಾಮಾತೆ, ನನ್ನ ಪೂರ್ವಜರು ಕಪಿಲ ಮುನಿಯ ಕೋಪವನ್ನು ಕೆರಳಿಸಿದರು. ಕೋಪಾಗ್ನಿಯಿಂದ ಸುಟ್ಟು ಭಸ್ಮವಾದರು. ಅವರು ಸ್ವರ್ಗಕ್ಕೆ ಹೋಗಲಾರರು. ದಯಮಾಡಿ ನನ್ನೊಂದಿಗೆ ಬನ್ನಿ. ಪವಿತ್ರ ಗಂಗಾಜಲದಿಂದ ಅವರ ಭಸ್ಮವನ್ನು ತೋಯಿಸಿ ಅವರಿಗೆ ಸ್ವರ್ಗಲೋಕ ಪ್ರಾಪ್ತವಾಗಲಿ.
ಗಂಗೆಯು ಹೇಳಿದಳು, ಭಗೀರಥ, ನಿನ್ನ ಪ್ರಾರ್ಥನೆಯನ್ನು ಈಡೇರಿಸಲು ನಾನು ಸಿದ್ಧಳಿದ್ದೇನೆ. ಆದರೆ ನಾನು ಧರೆಗೆ ಇಳಿದರೆ ಯಾರಿಂದಲೂ ನನ್ನ ರಭಸವನ್ನು ತಡೆಯಲಾಗದು. ಭೂದೇವಿಯಿಂದಲೂ ತಡೆಯಲಾಗದು. ಮಹಾದೇವನು ಮಾತ್ರ ನನ್ನ ಮಹಾಪ್ರವಾಹವನ್ನು ತಡೆಯಬಲ್ಲನು. ಆದ್ದರಿಂದ ನೀನು ಶಿವನನ್ನು ಕುರಿತು ತಪಸ್ಸು ಮಾಡು. ಗಂಗೆಯನ್ನು ಅವನು ತನ್ನ ಜಟೆಯಲ್ಲಿ ತಡೆಯಬಲ್ಲನು. ಇಷ್ಟು ಹೇಳಿ ಗಂಗಾದೇವಿಯು ಅದೃಶ್ಯಳಾದಳು. ಭಗೀರಥನು ಹಿಮಾಲಯದ ಇನ್ನೂ ಎತ್ತರದ ಶೃಂಗವನ್ನೇರಿ ಶಿವನ ಅನುಗ್ರಹಕ್ಕಾಗಿ ಕಠೋರವಾದ ತಪಸ್ಸನ್ನು ಪ್ರಾರಂಭ ಮಾಡಿದನು. ಭಗೀರಥನ ಭಕ್ತಿಯನ್ನು ಮೆಚ್ಚಿಕೊಂಡ ಶಿವನು ಅವನ ಮುಂದೆ ಪ್ರತ್ಯಕ್ಷನಾದನು. ದೊರೆಯ ಬೇಡಿಕೆಯನ್ನು ಅನುಗ್ರಹಿಸಿದನು. ಹಿಮಾಲಯದ ಗಿರಿಶೃಂಗದ ಮೇಲೆ ನಿಂತು ಶಿವನು ಭಗೀರಥನಿಗೆ ತಿಳಿಸಿದನು, ಈಗ ಗಂಗೆಯನ್ನು ಪ್ರಾರ್ಥಿಸು, ಧರೆಗಿಳಿದು ಬರುವಂತೆ ಒಲಿಸು. ಭಗೀರಥನು ಗಂಗೆಯ ಪ್ರಾರ್ಥನೆಯಲ್ಲಿ ತೊಡಗಿದ. ಮಹಾರುದ್ರನು ಗಿರಿಶೃಂಗದಲ್ಲಿ ಭೋರ್ಗರೆವ ಪ್ರವಾಹವನ್ನು ತಡೆಯಲು ನಿಂತಿರುವುದನ್ನು ಗಂಗೆಯು ಕಂಡಳು. ಗಂಗೆ ಸ್ವರ್ಗದಿಂದ ಇಳಿದಳು. ಈ ದಿವ್ಯ ದೃಶ್ಯವನ್ನು ನೋಡಲು ಆಕಾಶದಲ್ಲಿ ದೇವತೆಗಳು, ಋಷಿಗಳು ಸಮಾವೇಶಗೊಂಡರು. ಗಂಗೆಯು ಭೋರ್ಗರೆಯುತ್ತಾ, ಬಳುಕುತ್ತಾ, ಬಾಗುತ್ತಾ, ಚಕ್ರಾಕಾರವಾಗಿ ಸುಳಿಯುತ್ತಾ, ಸುಳಿದಾಡುತ್ತಾ ಇಳಿಯುತ್ತಿದ್ದಳು. ಆಕಾಶದ ಥಳಥಳಿಸುವ ನಡುಪಟ್ಟಿಯಂತೆ ಶೋಭಾಯಮಾನವಾಗಿ ಗಂಗೆಯು ಇಳಿಯುತ್ತಿದ್ದಳು. ಬಿಳಿ ನೊರೆಯ ಪತ್ತಲವನ್ನು ಧರಿಸಿ ಮೂರು ಭಾಗಗಳಾಗಿ ಧರೆಗಿಳಿದು ಬಂದಳು. ತಾಯಿಯು ಭಗೀರಥನನ್ನು ಕೇಳಿದಳು, ನಾನು ಎಲ್ಲೆಲ್ಲಿ ಹರಿಯಬೇಕು ಹೇಳು. ಭಗೀರಥನು ಗೌರವಪೂರ್ವಕವಾಗಿ ತಲೆಬಾಗಿ 60,000 ಮಂದಿ ರಾಜಕುಮಾರರು ಸುಟ್ಟು ಭಸ್ಮವಾಗಿದ್ದ ಸ್ಥಳವನ್ನು ತೋರಿಸಿದನು. ಶಿವನು ಜಟೆಯಲ್ಲಿ ಗಂಗಾಜಲವನ್ನು ಸ್ವೀಕರಿಸಿ ಕೈಲಾಸಕ್ಕೆ ಹಿಂದಿರುಗಿದನು. ದೇವಾನುದೇವತೆಗಳು ಶಿವನನ್ನು ಪ್ರಶಂಸಿಸಿದರು. ಗಂಗೆಯು ಮೊದಲು ಬತ್ತಿ ಹೋಗಿದ್ದ ಸಮುದ್ರದೊಳಕ್ಕೆ ಹರಿದಳು. ಜಲಪೂರಣದಿಂದ ಸಮುದ್ರವು ತುಂಬಿತು. ನಂತರ ರಾಜಕುಮಾರರ ಭಸ್ಮವು ಲೀನವಾಗಿಸಿಕೊಂಡು ಹರಿದಳು. ಅಂದಿನಿಂದ ಗಂಗಾಮಾತೆಯು ಭಾಗೀರಥಿ ಎಂದು ಲೋಕಪ್ರಸಿದ್ಧಳಾದಳು. ಮಹಾಭಾರತ ಮುಂದುವರಿಯಲಿದೆ. ಯಶೋಧ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.